Record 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 C C L T twenty ಇತಿಹಾಸದಲ್ಲೇ ದೊಡ್ಡ ರೆಕಾರ್ಡ್, ಅತಿ ದೊಡ್ಡ ರೆಕಾರ್ಡ್, ಎಕ್ಸ್ಕ್ಲೂಸಿವ್ ರೆಕಾರ್ಡ್ ಅಂದರೂ ತಪ್ಪಿಲ್ಲ. ಏನಪ್ಪ ಆ ರೆಕಾರ್ಡ್, ಯಾರು ಆ ರೆಕಾರ್ಡನ್ನು ಕ್ರಿಯೇಟ್ ಮಾಡಿದ್ದು, ಆ ಒಂದಷ್ಟು ಮಾಹಿತಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಸೆಂಚುರಿ ಬಾರಿಸಿದ ವೀರ ಯಾರು, ಅದನ್ನು ಆಲ್ರೆಡಿ ನಿಮಗೆ ಮುಂಚೆ ಗೊತ್ತಾಗಿದೆ ಅಂತ ಅನ್ಕೊಂತಿದ್ದೀನಿ. ಇವತ್ತಿನ match Karnataka Bulldozers versus Mumbai Heroes. ಈ ಒಂದು ಮ್ಯಾಚ್ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿತ್ತು. ನಾನಂತೂ ನೋಡ್ತಾ ನೋಡ್ತಾ ಡೆಫಿನೆಟ್ಲಿ ನಿಜ ಹೇಳ್ಬೇಕಂದ್ರೆ ಸಿ ಸಿ ಎಲ್ ಯಾವುದೇ ಒಂದು ಮ್ಯಾಚನ್ನು ನಾನು ಇಷ್ಟೊಂದು ಸೀರಿಯಸ್ ಆಗಿ ನೋಡೇ ಇರಲಿಲ್ಲ, ಇಷ್ಟೊಂದು ಖುಷಿಯಾಗಿ ಇಷ್ಟೊಂದು ರೋಮಾಂಚನಕಾರಿಯಾಗಿ ನೋಡಿರಲಿಲ್ಲ, ಅಷ್ಟೊಂದು ಕುತೂಹಲಕಾರಿಯಾಗಿತ್ತು ಇವತ್ತಿನ ಮ್ಯಾಚ್. ಸೊ ಆ ಒಂದು ಮ್ಯಾಚ್ನ ಅಪ್ಡೇಟನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ನ ಆನ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ನಾನು ಹಾಕ್ತಕ್ಕಂಥ ಹೊಸ ಹೊಸ ವೀಡಿಯೋಗಳು ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ. ಅದಕ್ಕೋಸ್ಕರ ಬನ್ನಿ, ತಡ ಮಾಡೋದಕ್ಕೆ ಮ್ಯಾಟ್ರು ತುಂಬಾ ಇದೆ, ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಇವತ್ತಿನ ಮ್ಯಾಚ್ ಅಂದರೆ ಫೆಬ್ರವರಿ ಹದಿನೈದನೇ ತಾರೀಕು ನಡೆದಂಥ match Karnataka Bulldozers versus Mumbai Heroes. ಈ ಒಂದು ಮ್ಯಾಚ್ ನಡೆದಿದ್ದು ಹೈದರಾಬಾದ್ ಸ್ಟೇಡಿಯಮಲ್ಲಿ, ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ನಡೆದಿತ್ತು. ಅಫ್ಕೋರ್ಸ್ ನಿನ್ನೆ ನಿನ್ನೆ ಇದ್ದಂಥ ಮ್ಯಾಚ್ ಚೆನ್ನೈ ರೈನೋಸ್ ಮತ್ತು ಕರ್ನಾಟಕ ಬುಲ್ಡೋಜರ್ಸ್, ಈ ಒಂದು ಮ್ಯಾಚ್ ಕೂಡ ನಡೆದಿದ್ದು ಅದೇ ಹೈದರಾಬಾದ್ ಸ್ಟೇಡಿಯಂನಲ್ಲಿ. ಬ್ಯಾಕ್ ಟು ಬ್ಯಾಕ್ ಅಂದರೆ ನಿನ್ನೆಯಿಂದ ಮತ್ತೆ ಮರುದಿನಾನೇ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ಗೆ ಮ್ಯಾಚ್ ಇತ್ತು. ಅವ್ರಿಗೆ ಡೆಫಿನೆಟ್ಲಿ ಪ್ರಿಪ್ರೇಷನ್ ಕೂಡ ಒಂದು ಟೈಮ್ ಇರಲಿಲ್ಲ, ಡೈರೆಕ್ಟಾಗಿ ಬಂದು ವಾರ್ಮ್ ಅಪ್ ಮಾಡಿಕೊಂಡು ಮ್ಯಾಚ್ಗೆ ಆ ಕಡೆ ಕೇಳಿದ್ರು. ಈಗ ಅವರು ಯಾವ ರೇಂಜಲ್ಲಿ ರೆಕಾರ್ಡನ್ನು ಕ್ರಿಯೇಟ್ ಮಾಡಿದ್ದಾರೆ, ಯಾವ ರೇಂಜಲ್ಲಿ ಮುಂಬೈ ಹೀರೋಸ್ಗೆ ಬೆವರಿಳಿಸಿದ್ದಾರೆ, ಮುಂಬೈ ಟೀಮ್ಗೆ ಹುಚ್ಚೆ ಉಯಿಸಿದ್ದಾರೆ ಅಂತ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಮೊದಲನೇದಾಗಿ ಮ್ಯಾಚ್ ಶುರುವಾಯಿತು ಎರಡು ಗಂಟೆಗೆ, ಮಧ್ಯಾಹ್ನ ಎರಡು ಗಂಟೆಗೆ ಶುರುವಾಯಿತು. ಯಾರ್ಯಾರೆಲ್ಲ ಮ್ಯಾಚ್ ನೋಡಿಲ್ಲ ಅವರೆಲ್ಲ ಮಿಸ್ ಮಾಡ್ಕೊಳ್ಳೋರೆಲ್ಲ ಜಿಯೋ ಹಾಟ್ ಸ್ಟಾರಲ್ಲಿ ನೋಡಿ ಅಂತ ನಾನು ಅದ್ರ ಬಗ್ಗೆನೂ ನಾನು ಮಾಹಿತಿ ಕೊಟ್ಟಿದ್ದೆ ನನ್ನ Instagram ಲ್ಲಿ. ದಯವಿಟ್ಟು ನೀವು ಇನ್ಮೇಲೆ ಡಿಸ್ನಿ ಹಾಟ್ ಸ್ಟಾರ್ ಅನ್ನೋ ಒಂದು ಆ್ಯಪನ್ನು ನಂಬ್ಕೋಬೇಡಿ, ಆ ಆ್ಯಪ್ ಸಿಗಲ್ಲ. ಜಿಯೋ ಹಾಟ್ ಸ್ಟಾರ್ ಅನ್ನೋ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆ ಒಂದು ಆ್ಯಪಲ್ಲೇ ಇನ್ನು ಮುಂದೆ ನೀವು ಸಿ ಸಿ ಎಲ್ಲನ್ನು ಅಥವಾ ಬೇರೆ ಇನ್ನಿತರ ಕ್ರಿಕೆಟ್ಗಳನ್ನ ನೋಡ್ಬೋದು. ಈಗ ಮೊದಲನೇದಾಗಿ ಮಧ್ಯಾಹ್ನ ಎರಡು ಗಂಟೆಗೆ ಮ್ಯಾಚ್ ಶುರುವಾಯಿತು. ಈ ಒಂದು ಮ್ಯಾಚಲ್ಲಿ ಟಾಸಲ್ಲಿ ಬ್ಯಾಟಿಂಗ್ ಸಿಕ್ಕಿದ್ದು ಫಸ್ಟ್ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಅವ್ರಿಗೆ. ಆ ಒಂದು ಮ್ಯಾಚಲ್ಲಿ ಹೈಲೈಟ್ ಆದಂಥ ಬ್ಯಾಟ್ಸ್ಮನ್ ಯಾರಪ್ಪ ಅಂತಂದರೆ ಸ್ಟಾರ್ಟಿಂಗಲ್ಲಿ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಮತ್ತು ರಾಜೀವ್ ಅವರು ಎಂಟ್ರಿ ಆಗ್ತಾರೆ. ಇವರು ಎಂಟ್ರಿ ಆದ ನಂತರ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಹಾಫ್ ಸೆಂಚುರಿನ ಬಾರಿಸ್ತಾರೆ, ಅದು ಇಪ್ಪತ್ತು ಬಾಲ್ಗಳಿಗೆ. ಹೌದು, ಇಪ್ಪತ್ತು ಬಾಲ್ಗಳಿಗೆ ಹಾಫ್ ಸೆಂಚುರಿನ ಬಾರಿಸ್ತಾರೆ. ಅದಾದಮೇಲೆ ನೆಕ್ಸ್ಟ್ ನಮ್ಮ ಡಾರ್ಲಿಂಗ್ ಕೃಷ್ಣ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ನೂರು ರನ್ಗಳನ್ನ ಮೂವತ್ತ್ಮೂರು ಬಾಲ್ಗಳಿಗೆ ಗಳಿಸ್ತಾರೆ. ಮೂವತ್ತ್ಮೂರು ಬಾಲ್ಗೆ ನೂರು ರನ್ಗಳನ್ನ ಗಳಿಸ್ತಾರೆ, I mean ಸೆಂಚುರಿನ ಬಾರಿಸ್ತಾರೆ. ಸೊ ಸೆಂಚುರಿ ಬಾರಿಸಿದ ನಂತರ ನೆಕ್ಸ್ಟ್ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರ ಹೈಯೆಸ್ಟ್ ಸ್ಕೋರ್ ಎಷ್ಟು ಅಂತ ನಾನು ಹೇಳ್ತೀನಿ ಕೊನೆಯಲ್ಲಿ. ಅದಾದಮೇಲೆ ರಾಜೀವ್ ರಾಜೀವ್ ಅನ್ನೋರು ಅವರು ಒನ್ ಆಫ್ the ಇನ್ನೋ ಇನ್ನೊಬ್ಬರು ಬ್ಯಾಟ್ಸ್ಮನ್ ಆಗಿ ಬಂದಿರ್ತಾರೆ. ಸೊ ಅವರ ಒಂದು ರೆಕಾರ್ಡ್ ಬಂದು ಮೂವತ್ತೇಳು ರನ್ಗಳು ಇಪ್ಪತ್ನಾಲ್ಕು ಬಾಲ್ಗಳಿಗೆ. ಹೌದು, ಇವರು ಮೂವತ್ತ ಏಳು ರನ್ಗಳನ್ನ ಇಪ್ಪತ್ನಾಲ್ಕು ಬಾಲ್ಗಳಿಗೆ ಗಳಿಸ್ತಾರೆ. ಏಯ್ಟ್ ಓವರ್ಗೆ ಎಂಟು ಓವರ್ಗಳಿಗೆ ಔಟಾಗಿ ಹೋಗ್ತಾರೆ. ಅದಾದಮೇಲೆ ನೆಕ್ಸ್ಟ್ ಚ ಇವ್ರು ಬರ್ತಾರೆ, ಚಂದನ್ ಅವ್ರು ಬರ್ತಾರೆ. ಅವರು ಒಂದೇ ಬಾಲ್ಗೆ ಒಂದೇ ರನ್ನನ್ನು ಗಳಿಸ್ತಾರೆ. ಹಾಗಾದರೆ ಮೂರೇ ಜನನ ಆಡಿದ್ದು, ಹೌದು, ಫಸ್ಟ್ ಇನ್ನಿಂಗ್ಸಲ್ಲಿ ಮೂರೇ ಜನ ಆಡಿದ್ದು. ಟೋಟಲ್ ರನ್ಗಳು ಬಂದು ಒನ್ ಸೆವೆಂಟಿ ಒನ್ ರನ್ಗಳು, ಒಂದೇ ಒಂದು ವಿಕೆಟು. ಆ ವಿಕೆಟ್ ಯಾರು ಅಂದರೆ ರಾಜೀವ್ ಅವರು ಔಟ್ ಆಗ್ತಾರೆ, ಅದು ಎಂಟು ಓವರ್ಗೆ. ಈಗ ನೆಕ್ಸ್ಟ್ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರ ಟೋಟಲ್ ರೆಕಾರ್ಡ್ ಎಷ್ಟಪ್ಪ ಅಂತಂದರೆ, I mean ನೆನ್ ಇವತ್ತಿನ ಫಸ್ಟ್ ಇನ್ನಿಂಗ್ಸಲ್ಲಿ ಅವರು ಕ್ರಿಯೇಟ್ ಮಾಡಿದಂಥ ರೆಕಾರ್ಡ್ ಸೆಂಚುರಿ ಬಾರಿಸಿದಾರಂತ ನಾನು ಆಲ್ರೆಡಿ ಹೇಳಿದೆ. ಈ ಒಂದು ಸೆಂಚುರಿ ನಂತರ ಅವರ ಒಂದು ಹೈಯೆಸ್ಟ್ ರೆಕಾರ್ಡ್ ಏನಪ್ಪ ಅದು ಕ್ರಿಯೇಟ್ ಮಾಡಿರ್ತಕ್ಕಂಥ ಹೈಯೆಸ್ಟ್ ಸ್ಕೋರ್ ಅಂತಂದರೆ one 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 triple one, ಅಂದರೆ ನೂರ ಹನ್ನೊಂದು ರನ್ಗಳನ್ನ ಗಳಿಸ್ತಾರೆ ಮೂವತ್ತಾರು ಬಾಲ್ಗಳಿಗೆ. ಇದು ಇವತ್ತಿನ ರೆಕಾರ್ಡ್ ಅಷ್ಟೇ ಅಲ್ಲ, C C L T twenty ಇತಿಹಾಸದಲ್ಲೇ ಇದು ಒಂದು ರೆಕಾರ್ಡ್ ಆಗಿ ಕ್ರಿಯೇಟ್ ಆಗಿದೆ. ಹೌದು, ಅದು ಡಾರ್ಲಿಂಗ್ ಕೃಷ್ಣ ಅವರೇ ಮೊದಲನೇದಾಗಿ ಸೆಂಚುರಿ ಬಾರಿಸಿದ್ದಷ್ಟೇ ಅಲ್ಲದೆ ಸೆಂಚುರಿ ದಾಟಿ ಹನ್ನೊಂದು ರನ್ಗಳನ್ನ ಎಕ್ಸ್ಟ್ರಾ ಗಳಿಸಿ ನೂರ ಹನ್ನೊಂದು ರನ್ಗಳನ್ನ ಗಳಿಸಿದ ವೀರ ಅಂತ ಇವತ್ತಿನ ದಿನ ಅವರು ಒಂದು ರೆಕಾರ್ಡನ್ನು ಕ್ರಿಯೇಟ್ ಮಾಡಿದ್ದಾರೆ. ಸೊ ಫಸ್ಟ್ ಇನ್ನಿಂಗ್ಸಲ್ಲಿ ಹೈಯೆಸ್ಟ್ ಸ್ಕೋರ್ ಬಂದು ಒನ್ ಸೆವೆಂಟಿ ಒನ್. ಈ ಒಂದು ಸ್ಕೋರ್ನು ಕೂಡ ಯಾರು ಮಾಡಿಲ್ಲ ಅಂದ್ಕೊತೀನಿ, ಒಂದೇ ವಿಕೆಟು. ಇದಾದಮೇಲೆ ನೆಕ್ಸ್ಟ್ ಡಾರ್ಲಿಂಗ್ ಕೃಷ್ಣ ಅವರು ಸೆಂಚುರಿನ ಬಾರಿಸಿದ್ರು ಅಂತ ನಾನು ಹೇಳಿದೆ. ಆ ಒಂದು ಸೆಂಚುರಿ ಬಾರಿಸಿದ ಮೇಲೆ ನೆಕ್ಸ್ಟ್ ಆ ಒಂದು ಸೆಂಚುರಿನ ಯಾರಿಗೆ ಡೆಡಿಕೇಟ್ ಮಾಡ್ತಾ ಇದ್ದಾರೆ ಅಂತಂದರೆ
ತುಂಬ ಖುಷಿ ಆಯಿತು ನೂರು ಹೊಡೆದಿದ್ದು, ಎಸ್ಪೆಷಲಿ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ. ಸೊ ಇಲ್ಲಿ ಬಂದು ಆಡೋದೇ ಒಂದು ಅದೃಷ್ಟ. ಸೊ ಆ ಅದೃಷ್ಟ ಸಿಕ್ಕಿದೆ ಆ್ಯಂಡ್ ಇಲ್ಲಿ ಸ್ಕೋರ್ ಚೆನ್ನಾಗಿ ಮಾಡಿದ್ದೀನಿ. I think ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಈ ಸೆಂಚುರಿನ ನನ್ನ ವೈಫ್ ಮಿಲನಾಗೆ ಡೆಡಿಕೇಟ್ ಮಾಡ್ತೀನಿ.
ಅವರ ಹೆಂಡತಿ ಮಿಲನ ಅವ್ರಿಗೆ, ಮಿಲನ ನಾಗರಾಜ್ ಅವ್ರಿಗೆ ಅವರು ಅವರು ಬಾರಿಸಿದಂಥ ಸೆಂಚುರಿನ ಅವರು ಮಿಲನ ಅವ್ರಿಗೆ ಡೆಡಿಕೇಟ್ ಮಾಡಿದ್ದಾರೆ. ಇದಾದಮೇಲೆ ನೆಕ್ಸ್ಟ್ ಸೆಕೆಂಡ್ ಇನ್ನಿಂಗ್ಸಿಗೆ ಹೋಗೋದಾದರೆ, ಸೆಕೆಂಡ್ ಇನ್ನಿಂಗ್ಸಲ್ಲಿ ಬೌಲಿಂಗಲ್ಲಿ ಹೈಲೈಟ್ ಆದಂಥವ್ರು ಯಾರ್ಯಾರಪ್ಪ ಅಂತಂದರೆ ನಮ್ಮ ಕನ್ನಡಿಗರಲ್ಲಿ ಕರ್ನಾಟಕ ಬುಲ್ಡೋಸರ್ಸ್ ಟೀಮ್ನಲ್ಲಿ ಮೊದಲನೇದಾಗಿ ಇವತ್ತು ನನಗೆ ತುಂಬ ಖುಷಿಯಾಗಿದ್ದು ಕಾರ್ತಿಕ್ ಅವ್ರ ಬಗ್ಗೆ, ಜೆ ಕೆ ಅವ್ರ ಬಗ್ಗೆ ತುಂಬಾ ಖುಷಿ ಆಯಿತು. ಯಾಕೆ ಅಂತಂದರೆ ಮುಂಚೆ ಆಡಿದಂಥ ಈ ಎರಡು ಮ್ಯಾಚ್ಗಳಲ್ಲಿ ಎಲ್ಲೂ ಕೂಡ ಅವರ ಪರ್ಫಾರ್ಮೆನ್ಸ್ ಇರಲಿಲ್ಲ. ನಾನೇ ಅವ್ರಿಗೆ ಬೈದಿದ್ದೆ, ಅವ್ರ ಅವರ ಆಟದ ವಿಷಯದಲ್ಲಿ ನನಗೆ ತುಂಬ ಬೇಜಾರಾಗಿದೆ ಅಂತ ಹೇಳಿದ್ದೆ. ಬಟ್ ನಿಜವಾಗ್ಲೂ ಇವತ್ತು ತುಂಬಾ ಖುಷಿ ಆಯಿತು. ಯಾಕೆ ಅಂತಂದರೆ ನಿಮಗೆ ಗೊತ್ತಾಗುತ್ತೆ ನೋಡಿ. ಮೊದಲನೇದಾಗಿ ಕಾರ್ತಿಕ್ ಅವರು ಎರಡು ಓವರ್ಗಳು ಬೌಲಿಂಗ್ ಮಾಡ್ತಾರೆ, ಹತ್ತು ರನ್ಗಳನ್ನ ಅಷ್ಟೇ ಕೊಡ್ತಾರೆ, ಎರಡು ವಿಕೆಟ್ಗಳನ್ನ ಕಿತ್ಕೋತಾರೆ. ಹೌದು, ತುಂಬಾ ಖುಷಿ ಆಗುವಂಥ ವಿಷಯ. ಈ ಒಂದು ವಿಷಯಕ್ಕೆ ನಾನು ಅವ್ರನ್ನ ಅಪ್ರಿಷಿಯೇಟ್ ಮಾಡಿದೆ. ಇದಾದ ಮೇಲೆ ನೆಕ್ಸ್ಟ್ ನಮ್ಮ ಸುನಿಲ್ ಅವರು ಎರಡು ಓವರ್ಗಳನ್ನ ಬೌಲಿಂಗ್ ಮಾಡ್ತಾರೆ, ಹದಿನೆಂಟು ರನ್ಗಳನ್ನ ಕೊಡ್ತಾರೆ, ಒಂದು ವಿಕೆಟನ್ನು ಕಿತ್ಕೋತಾರೆ. ಅಫ್ಕೋರ್ಸ್ ನಿನ್ನೆ ನಡೆದಂಥ ಮ್ಯಾಚಲ್ಲಿ ಸುನಿ ಸುನಿಲ್ ಅವರ ಬೌಲಿಂಗ್ ಹೈಲೈಟ್ ಆಗಿತ್ತು. ಇವತ್ತಿನ ಒಂದು ಮ್ಯಾಚಲ್ಲಿ ಸೆಕೆಂಡ್ ಇನ್ನಿಂಗ್ಸಲ್ಲಿ ಹೈಲೈಟ್ ಆದಂಥ ಬೌಲರ್ ಯಾರಪ್ಪ ಅಂತಂದರೆ ಕರಣ್ ಅವರು. ಹೌದು, ಕರಣ್ ಅವರು ಪ್ರತಿ ಸಲ ಬ್ಯಾಟಿಂಗಲ್ಲಿ ಹೈಲೈಟ್ ಆಗ್ತಾ ಇದ್ರು, ಬಟ್ ಇವತ್ತು ಬೌಲಿಂಗಲ್ಲೂ ಕೂಡ ಹೈಲೈಟ್ ಆಗ್ತಾ ಇದ್ದಾರೆ. ಬೌಲಿಂಗಲ್ಲಿ ಅವರು ಎರಡು ಓವರ್ಗಳನ್ನ ಬೌಲಿಂಗ್ ಮಾಡ್ತಾರೆ, ಹದಿನಾರು ರನ್ಗಳನ್ನ ಕೊಡ್ತಾರೆ, ಮೂರು ವಿಕೆಟ್ಗಳನ್ನ ಕಿತ್ಕೋತಾರೆ. ಹೌದು, ತುಂಬ ಖುಷಿಯಾಗೋ ವಿಷಯ. ಅದಕ್ಕೆ ನಾನು ಇವತ್ತಿನ ದಿನ ಹೈಲೈಟ್ ಆಗ್ತಕ್ಕಂಥ ಒಬ್ಬ ಬೌಲರ್ನ ಚೂಸ್ ಮಾಡೋದಾದರೆ ಡೆಫಿನೆಟ್ಲಿ ನಾನು ಕರಣ್ ಅವ್ರನ್ನ ಚೂಸ್ ಮಾಡ್ತೀನಿ. ಯಾಕೆಂದರೆ ಮೂರು ವಿಕೆಟ್ಗಳನ್ನ ಕಿತ್ಕೊಂಡಿದ್ದಾರೆ, ಅದಕ್ಕೋಸ್ಕರ. ಇದಾದ ನಂತರ ಇನ್ನೊಬ್ಬರು ಮಂಜುನಾಥ್ ಅವರು, ಅವರು ಒಂದು ಓವರ್ ಬೌಲಿಂಗ್ ಮಾಡ್ತಾರೆ, ಹದಿಮೂರು ರನ್ಗಳನ್ನ ಕೊಡ್ತಾರೆ, ಒಂದು ವಿಕೆಟನ್ನು ಕಿತ್ಕೋತಾರೆ. ಇದಿಷ್ಟು ಈ ನಾಲ್ಕು ಜನ ಬೌಲಿಂಗಲ್ಲಿ ಹೈಲೈಟ್ ಆದಂಥವ್ರು. ಅದರಲ್ಲಿ ಟಾಪ್ ಒನ್ ಅಂತ ಚೂಸ್ ಮಾಡಿದ್ರೆ ಕರಣ್ ಅವರು, ಟಾಪ್ ಟೂ ಅಂತ ಚೂಸ್ ಮಾಡಿದ್ರೆ ಕಾರ್ತಿಕ್ ಅವರು, ಟಾಪ್ ತ್ರೀಗೆ ಬಂದರೆ ಮಂಜುನಾಥ್ ಅವರು ಮತ್ತು ಸುನೀಲ್ ಅವರು. ಈ ನಾಲ್ಕು ಜನ ಬೌಲಿಂಗಲ್ಲಿ ಹೈಲೈಟ್ ಆದಂಥವ್ರು. ಇದಾದಮೇಲೆ ಇದು ಸೆಕೆಂಡ್ ಇನ್ನಿಂಗ್ಸಲ್ಲಿ ಮುಗಿದೋಯ್ತು. ಸೆಕೆಂಡ್ ಇನ್ನಿಂಗ್ಸಲ್ಲಿ ಮುಂಬೈ ಹೀರೋಸ್ ಇವರು ಬಾರಿಸಿದಂಥ ಸ್ಕೋರ್, ಇವ್ರು ಮಾಡಿದಂಥ ಸ್ಕೋರ್ ಬಂದು ಬರೀ ನೂರು ರನ್ಗಳು, ಏಳು ವಿಕೆಟ್ಗಳು. ಫಸ್ಟ್ ಇನ್ನಿಂಗ್ಸಲ್ಲಿ ನಮ್ಮ ಕರ್ನಾಟಕ ಬುಲ್ಡೋಸರ್ಸ್ ಮಾಡಿರ್ತಕ್ಕಂಥ ರೆಕಾರ್ಡ್ ಮುಂದೆ ಇದು ಏನೂ ಅಲ್ಲ. ಯಾಕೆಂದರೆ Karnataka Bulldozers one seventy one run, ಒಂದೇ ವಿಕೆಟು. ಸೆಕೆಂಡ್ ಇನ್ನಿಂಗ್ಸಲ್ಲಿ ಮುಂಬೈ ಹೀರೋಸ್ ಅವರು ನೂರು ರನ್ಗಳು ಬರೀ, ಅದ್ರ ಜೊತೆ ಏಳು ವಿಕೆಟ್ಗಳನ್ನ ಕಳ್ಕೊತಾರೆ. ನನಗೆ ಹೇಳೋದಕ್ಕೆ ನಗು ಬರ್ತಾ ಇದೆ ಅವ್ರ ಬಗ್ಗೆ. ಅದಾದಮೇಲೆ ನೆಕ್ಸ್ಟ್ ಅಫ್ಕೋರ್ಸ್ ಥರ್ಡ್ ಇನ್ನಿಂಗ್ಸಿಗೆ ಬರೋದಾದರೆ, ಥರ್ಡ್ ಇನ್ನಿಂಗ್ಸಲ್ಲಿ ಅಗೈನ್ ನಮ್ಮ ಕರ್ನಾಟಕ ಬುಲ್ಡೋಸರ್ಸ್ ಬ್ಯಾಟಿಂಗಿಗೆ ಬರ್ತಾರೆ. ಈ ಒಂದು ಬ್ಯಾಟಿಂಗಲ್ಲಿ ಸ್ಟಾರ್ಟಿಂಗ್ ಯಾರ್ಯಾರಪ್ಪ ಬ್ಯಾಟಿಂಗ್ ಮಾಡೋದಕ್ಕೆ ಬಂದರು ಅಂತಂದರೆ ಮಂಜುನಾಥ್ ಅವರು ಮತ್ತು ಜೆ ಕೆ ಕಾರ್ತಿಕ್ ಅವರು ಬರ್ತಾರೆ. ಇಲ್ಲಿ ಐವತ್ತೈದು ರನ್ಗಳನ್ನ ಇಪ್ಪತ್ತಾರು ಬಾಲ್ಗಳಿಗೆ ಗಳಿಸೋದ್ರ ಮೂಲಕ ಮಂಜುನಾಥ್ ಅವರು ಥರ್ಡ್ ಇನ್ನಿಂಗ್ಸಲ್ಲಿ ಅತಿ ದೊಡ್ಡ ರೆಕಾರ್ಡನ್ನು ಕ್ರಿಯೇಟ್ ಮಾಡ್ತಾರೆ. ಅದಾದಮೇಲೆ ಏಳು ಓವರ್ ಎರಡು ಬಾಲ್ಗಳಿಗೆ ಔಟ್ ಆಗ್ತಾರೆ. ಹೌದು. ಅದಾದಮೇಲೆ ನೆಕ್ಸ್ಟ್ ಜೆ ಕೆ ಅವರು ಹದಿನೇಳು ರನ್ಗಳನ್ನ ಹದಿಮೂರು ಬಾಲ್ಗಳಿಗೆ ಗಳಿಸಿ ಔಟ್ ಆಗ್ತಾರೆ. ನಾಲ್ಕು ಓವರ್ ಒಂದು ಬಾಲ್ ಆ ಒಂದು ಸ್ಟೇಜಲ್ಲಿ ಅವ್ರು ಔಟ್ ಆಗ್ತಾರೆ. ಅದಾದಮೇಲೆ ಸುದೀಪ್ ಸರ್ ಬರ್ತಾರೆ, ಅಪ್ ಟು ಎಂಡಿಂಗ್ವರೆಗೂ ಇರ್ತಾರೆ. ನೆಕ್ಸ್ಟ್ ಡಾರ್ಲಿಂಗ್ ಕೃಷ್ಣ ಅವ್ರು ಬರ್ತಾರೆ, ಹತ್ತೊಂಬತ್ತು ರನ್ಗಳನ್ನ ಗಳಿಸ್ತಾರೆ ಎಂಟು ಬಾಲ್ಗಳಿಗೆ, ಬಟ್ ಔಟ್ ಆಗ್ತಾರೆ. ಅದಾದಮೇಲೆ ಲಾಸ್ಟ್ ಮೂಮೆಂಟಲ್ಲಿ ರಾಜಿ ರಾಜೀವ್ ಅವರು ಬರ್ತಾರೆ, ಅವರು ಹನ್ನೊಂದು ರನ್ಗಳನ್ನ ಗಳಿಸ್ತಾರೆ ಐದು ಬಾಲ್ಗಳಿಗೆ. ಕೊನೆಯಲ್ಲಿ match third innings match batting ಮುಗಿಯುವಂಥ ಟೈಮಲ್ಲಿ ಕೊನೆಯಲ್ಲಿದ್ದಂಥ ಬ್ಯಾಟ್ಸ್ಮನ್ಸ್ ಬಂದು ರಾಜೀವ್ ಅವರು ಮತ್ತು ಸುದೀಪ್ ಅವರು. ಸುದೀಪ್ ಅವರ ಒಂದು ರನ್ ಬಂದು ಎಂಟು ರನ್ಗಳು ಹನ್ನೊಂದು ಬಾಲ್ಗಳಿಗೆ. ಈ ಒಂದು ವಿಷಯದಲ್ಲಿ ನನಗೆ ನಿನ್ನೆ ಆಟದಲ್ಲೂ ಕೂಡ ಸುದೀಪ್ ಅವ್ರ ಬಗ್ಗೆ ಸ್ವಲ್ಪ ಬೇಸರ ಆಗಿತ್ತು. ಆ್ಯಸ್ ಎ ಫ್ಯಾನ್ ಆಗಿ ಅವರ ಒಂದು ಆಟದ ಶೈಲಿ ಇನ್ನೂ ಇನ್ನೂ ತುಂಬ ಇನ್ನೂ ಬೇಕು ಅಂತ ನನ್ನ ಒಂದು ಅನಿಸಿಕೆ. ನಾವು ಫ್ಯಾನ್ ಬಾಯ್ ಆಗಿ ನೋಡೋಷ್ಟು ಇನ್ನೊಂದು ಸ್ವಲ್ಪ ಬೇಕು ಅಂತ ನಾನು ಯಾವಾಗಲೂ ಕೇಳ್ಕೊತೀನಿ. ಫಸ್ಟ್ ಮ್ಯಾಚಲ್ಲಿ ನಾನು ಸೆಲೆಬ್ರೇಟ್ ಮಾಡಿದ್ದೆ ಅವರ ಒಂದು ಆಟನ. ಸೆಕೆಂಡ್ ಮ್ಯಾಚ್, ನಿನ್ನೆ ಮ್ಯಾಚ್ ಮತ್ತು ಇವತ್ತಿನ ಮ್ಯಾಚಲ್ಲಿ ಅಷ್ಟೊಂದು ಅವರ ಒಂದು ಆಟ ಕಾಣಿಸ್ತಾ ಇಲ್ಲ. ಬಟ್ ಹಂಗಂತ ಹೇಳೋಕ್ಕೂ ಆಗಲ್ಲ, ಯಾಕೆ ಅಂತಂದರೆ ಅವರ ಏಜ್ ಒಂದು ಫಿಫ್ಟಿ ಇಯರ್ಸ್. ಸೊ ಆ ಒಂದು ಏಜಲ್ಲಿ ಅಷ್ಟು ಆಡ್ತಾ ಇರೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರ ಒಂದು ಟೀಮ್ ಪ್ರತಿಯೊಂದು ಆಟನ ಗೆಲ್ತಾ ಇದೆ ಅಂದರೆ ಅದಕ್ಕೆ ಅವರ ಒಂದು ಸ್ಟ್ರಾಟಜಿ, ಅವರ ಒಂದು ಬ್ರಿಲಿಯನ್ಸ್, ಆ ಒಂದು ಬುದ್ಧಿವಂತಿಕೆನೇ ಕಾರಣ. ಸೊ ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಬರ್ತಾ ಇರೋದೇನಂತಂದರೆ ಸುದೀಪ್ ಸರ್ ನಮ್ಮನ್ನು ನೀಟಾಗಿ ಗೈಡ್ ಮಾಡಿದ್ದಾರೆ, ನೀಟಾಗಿ ಪ್ರಿಪೇರ್ ಮಾಡಿದ್ದಾರೆ ಅಂತಲೇ ಎಲ್ಲರೂ ಹೇಳ್ತಾ ಇರೋದು. ಪ್ರತಿಯೊಬ್ಬ ಆಟಗಾರರು ಕೂಡ, ಜೆ ಕೆ ಅವರಾಗಿರ್ಬೋದು, ಡಾರ್ಲಿಂಗ್ ಕೃಷ್ಣ ಅವರಾಗಿರ್ಬೋದು. ಸೊ ಹಾಗಾಗಿ ಅವರು ಒಬ್ಬ ಕ್ಯಾಪ್ಟನ್ ಆಗಿ ಏನೇನು ಮಾಡಬೇಕು, ಎಷ್ಟು ನೀಟಾಗಿ ಪ್ಲೇಯರ್ಸ್ಗಳನ್ನ ಪ್ರಿಪೇರ್ ಮಾಡಬೇಕು, ಯಾವ ರೀತಿ ಅವ್ರಿಗೆ ಪ್ರಾಕ್ಟೀಸ್ ಕೊಡಬೇಕು, ಅದನ್ನೆಲ್ಲ ನೀಟಾಗಿ ಕೊಟ್ಟಿದ್ದಾರೆ. ಸೊ ಆ ವಿಷಯದಲ್ಲಿ ನಾನು ಯಾವತ್ತೂ ಕೂಡ ಸುದೀಪ್ ಸರ್ ಒಂದು ಕ್ಯಾಪ್ಟನ್ಶಿಪ್ಗೆ ನಾನು ಯಾವತ್ತೂ ಕೂಡ ಸಲಾಮ್ ಹೇಳಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ನೆಕ್ಸ್ಟ್ ಥರ್ಡ್ ಇನ್ನಿಂಗ್ಸಲ್ಲಿ ನಮ್ಮ ಕರ್ನಾಟಕ ಬುಲ್ಡೋಸರ್ಸ್ ತಂಡದವರು ಗಳಿಸಿದಂಥ ಸ್ಕೋರ್ ಬಂದು ನೂರ ಇಪ್ಪತ್ತೇಳು ರನ್ಗಳು, ಮೂರು ವಿಕೆಟ್ಗಳು. ಸೊ ಇದು ಥರ್ಡ್ ಇನ್ನಿಂಗ್ವರೆಗೂ ನಡೆದಂಥ ಒಂದು ಸ್ಕೋರ್ ಲಿಸ್ಟ್. ಇದಾದಮೇಲೆ ಈಗ ಫೋರ್ತ್ ಇನ್ನಿಂಗಲ್ಲಿ ನಮ್ಮ ಮುಂಬೈ ಹೀರೋಸ್ ಅವರು ಏನಿಲ್ಲ ಅಂದರೂ ಹತ್ತತ್ರ ನೂರ ತೊಂಬತ್ತೆಂಟು ರನ್ಗಳನ್ನ ಬಾರಿಸಬೇಕು ಅಥವಾ ನೂರ ತೊಂಬತ್ತೊಂಬತ್ತು ರನ್ಗಳನ್ನ ಗಳಿಸಿದ್ರೆ ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ. ಸೊ ಇದಾದಮೇಲೆ ಫೋರ್ತ್ ಇನ್ನಿಂಗ್ಸಲ್ಲಿ ಮುಂಬೈ ಹೀರೋಸ್ ಅವರು ಗಳಿಸಿದಂಥ ಸ್ಕೋರ್ಗಳನ್ನ ನೀವು ಕೇಳಿಸ್ಕೊಂಡ್ಬಿಟ್ರೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ನಾನು ಅವಾಗಲೇ ಹೇಳಿದೆ, ನೂರ ತೊಂಬತ್ತೆಂಟು ರನ್ಗಳ ಲೀಡಿದೆ, ಅವರು ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಅಂತ. ಹೌದು, ಈಗ ಫೋರ್ತ್ ಇನ್ನಿಂಗ್ಸ್ ರಿಸಲ್ಟಲ್ಲಿ ಅವರ ಒಂದು ಸ್ಕೋರ್ ಬಂದು ಮುಂಬೈ ಹೀರೋಸ್ ಇವರ ಒಂದು ಸ್ಕೋರ್ ನೋಡೋದಾದರೆ ಎಪ್ಪತ್ತು ರನ್ಗಳನ್ನ ಪಡ್ಕೋತಾರೆ, ಮೂರು ವಿಕೆಟ್ಸ್ಗಳನ್ನ ಕಳ್ಕೋತಾರೆ. So finally Karnataka Bulldozers win by eighty five run runs. So ಎಂಬತ್ತೈದು ರನ್ಗಳ ಮೂಲಕ ಗೆಲ್ತಾರೆ, ಮುಂಬೈ ಹೀರೋಸ್ ಅವ್ರನ್ನ ಸೋಲಿಸ್ತಾರೆ. ಈ ನಾಯ ಸೋಲು ಅಂತಲೇ ಹೇಳ್ಬೋದು. ಇದಿಷ್ಟು ಇವತ್ತು ನಡೆದಂಥ ಮ್ಯಾಚ್ನ ಫುಲ್ ಅಪ್ಡೇಟ್. ಸೊ ಯಾರ್ಯಾರು ಮ್ಯಾಚ್ ನೋಡೋಕ್ಕಾಗಿಲ್ಲ ಅವರೆಲ್ಲರಿಗೂ ನಾನು ಈ ಒಂದು ವಿಡಿಯೋ ಮೂಲಕ ಎಷ್ಟಾಗುತ್ತೋ ಅಷ್ಟು ಹೈಲೈಟ್ಗಳನ್ನ ಇಟ್ಕೊಂಡು ನಿಮಗೆ ಒಂದು ರಿಸಲ್ಟನ್ನು ತಲುಪಿಸಿದ್ದೀನಿ ಅಂತ ಅನ್ಕೊತೀನಿ. ಇದಾದ ನಂತರ ನೆಕ್ಸ್ಟ್ ಮ್ಯಾಚ್ ಯಾವಾಗಿರುತ್ತೆ, ಅದಾದಮೇಲೆ next I P L results, I P L updates, ಆಮೇಲೆ ನೆಕ್ಸ್ಟ್ ಟೈಮ್ ಸಿಕ್ಕಿದ್ರೆ ವುಮೆನ್ಸ್ ಒಂದು ಲೀಡ್ ಕೂಡ ನಡೀತಾ ಇದೆ. ನಮ್ಮ ಆರ್ ಸಿ ಬಿ ಮಹಿಳಾ ತಂಡದವರು ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಡ್ತಾ ಇದ್ದಾರಂತ ಆ ಒಂದಷ್ಟು ಮಾಹಿತಿಗಳು ಕೂಡ ಎಲ್ಲನೂ ಒಂದಷ್ಟು ನಾನು ಫ್ರೀ ಆದಾಗೆಲ್ಲ ತೊಗೊಂಬರ್ತೀನಿ. ಅದಕ್ಕೋಸ್ಕರ ನೀವು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಏನು ಗಂಟು ಹೋಗಲ್ಲ, ಜಸ್ಟ್ ಒಂದು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡ್ತೀರಾ ಅಷ್ಟೇ. ಅದರಿಂದ ನಿಮಗೆ ಯಾರ್ಯಾರು ಮಿಸ್ ಮಾಡ್ಕೋತೀರೋ ಆ ಕಂಟೆಂಟ್ಗಳೆಲ್ಲ ನಿಮಗೆ ನೀವು ಯಾವುದೇ ರೀತಿ ಇವಾಗ ನೀವು ಹಾಟ್ ಸ್ಟಾರ್ಗಳಲ್ಲಿ ಅಲ್ಲಿ ಇಲ್ಲಿ ನೋಡಬೇಕಂತಂದರೆ ರಿಜಿಸ್ಟರ್ ಮಾಡಬೇಕಾಗುತ್ತೆ, ಫೈ ದುಡ್ಡು ಕಟ್ಟಬೇಕಾಗುತ್ತೆ. ಸೊ ನಮ್ಮಂಥವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಆ ಥರದ್ದು ಯಾವುದೇ ಥರದ ಶುಲ್ಕ ಇರಲ್ಲ, ಫ್ರೀಯಾಗಿ ನಿಮಗೆ ಅಪ್ಡೇಟ್ಸ್ಗಳು ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ಕಂಟೆಂಟ್ ಜೊತೆ ಹೊಸ ಅಪ್ಡೇಟ್ ಜೊತೆ ಮತ್ತೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಧನ್ಯವಾದಗಳು.